Hi hello friends, welcome back to my channel. ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ ಪರ್ಲ್ ಚೋಕರ್ ಅಥವಾ ಪರ್ಲ್ ನೆಕ್ಲೆಸ್. ಸೊ ಈ ರೀತಿನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮುತ್ತಿನ ಹಾರಗಳನ್ನ ಈಗೆಲ್ಲ ತುಂಬಾನೇ ತೋರಿಸಿದ್ದೆ, ಬಟ್ ಮುತ್ತಿನ ನೆಕ್ಲೆಸ್ಗಳನ್ನ ಮೇ ಬಿ ಕಡಿಮೆ ತೋರಿಸಿದ್ದೆ ಅನ್ಸುತ್ತೆ. ಸೊ ಇವತ್ತು ತೋರಿಸ್ತಾ ಇರೋದಂತೂ ತುಂಬಾ ಎಕ್ಸ್ಟ್ರಾಡಿನರಿ ಆಗಿ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂಡ್ ತುಂಬಾ ಅಂದ್ರೆ ತುಂಬಾ ಕಡಿಮೆ ಗ್ರಾಮ್ ಅಂತ ಹೇಳಿದ್ರೆ
ಜಸ್ಟ್ ಸಿಕ್ಸ್ ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುವಂತ ಮುತ್ತಿನ ಹಾರ ಕಲೆಕ್ಷನ್ಸ್ ನ ಇವತ್ತು ತೋರಿಸ್ತಾ ಇದ್ದೀನಿ.
ಹೋಪ್ ಖಂಡಿತವಾಗ್ಲೂ ಇವತ್ತು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ತುಂಬಾ ಕಡಿಮೆ ಗ್ರಾಮಿಂದ ಸ್ವಲ್ಪ ವೇಟ್ ಜಾಸ್ತಿ ಇರೋರ್ಗೂ ಕೂಡ ತೋರಿಸ್ತಾ ಇದ್ದೀನಿ. ಸೊ ಕಡಿಮೆ ಕೇಳಿದವ್ರಿಗೂ ಕೂಡ ಹೆಲ್ಪ್ ಆಗಬೇಕು ಅಂಡ್ ಹೆವಿ ವೇಟ್ ನಲ್ಲಿ ಕೇಳಿದವ್ರಿಗೂ ಕೂಡ ಹೆಲ್ಪ್ ಆಗಬೇಕು. ಹೆವಿ ವೇಟ್ ಅಂತ ಹೇಳಿದ್ರೆ ತುಂಬಾ ಜಾಸ್ತಿ ಏನ್ ತೋರಿಸೋದಿಲ್ಲ. ಸೊ Anitha Shamanth ಚಾನಲ್ ಅಂತ ಅಂದ್ರೆ ಆದಷ್ಟು ಲೈಟ್ ವೇಟ್ ನಲ್ಲೇ ತೋರಿಸ್ಲಿಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. ಸೊ ಅದು ನೀವು ನನ್ನ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ರೆ ಅಥವಾ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ಖಂಡಿತವಾಗ್ಲೂ ನಿಮಗೆ ಗೊತ್ತೇ ಇರುತ್ತೆ. ಸೊ ಬನ್ನಿ ಇವತ್ತಿನ ಒಂದು ಗೋಲ್ಡ್ ಪರ್ಲ್ ಚೋಕರ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅಂಡ್ ಅದಕ್ಕಿಂತ ಮುಂಚೆ ಇವತ್ತು ನಾನು ತೋರಿಸ್ತಾ ಇರುವಂತ ಮುತ್ತಿನ ನೆಕ್ಲೆಸ್ ನಿಮ್ಗೆ ಇಷ್ಟ ಆಗಿ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ ಎವ್ರಿಡೇ ಹೇಳ್ತಾನೆ ಇರ್ತೀನಿ. ಸೊ ಹೋಲ್ ವಿಡಿಯೋ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಅಂಡ್ ಜ್ಯುವೆಲರಿ ಶಾಪ್ ನೇಮ್ ಕೂಡ ಇರುತ್ತೆ. ಸೊ ನೀವು ಅವ್ರಿಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಬಹುದು. ವಾಟ್ಸ್ಆಪ್ ಮುಖಾಂತರ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ಅವ್ರು ಕೂಡ ನಿಮ್ಗೆ ಏನೇ ಕ್ವರೀಸ್ ಇದ್ರು ವಾಟ್ಸ್ಆಪ್ ಮುಖಾಂತರನೇ ಅವರು ಫ್ರೀ ಟೈಮ್ ನಲ್ಲಿ ನಿಮ್ಗೆ ರಿಪ್ಲೈನ ಮಾಡ್ತಾರೆ. ಸೊ ಯಾವುದೇ ರೀತಿ ಡೌಟ್ ಇಲ್ಲ ಅಂತ ಅನ್ಕೊಂಡಿದೀನಿ. ಸೊ ಇನ್ನೂ ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ನಾನು ಫ್ರೀ ಇರೋ ಟೈಮ್ ನಲ್ಲಿ ನಿಮ್ಗೆ ರಿಪ್ಲೈನ ಮಾಡ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂಡ್ ಈಗಾಗಲೇ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you, thanks a lot ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ತಾ ಇರುವಂತ first gold pearl choker design ಇದು. ಸೊ ನೋಡ್ತಾ ಇದ್ದೀರಲ್ವಾ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಇಲ್ಲಿ ನೆಕ್ಕೆ ಹಾಕಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಚೋಕರ್ಗಳು ತುಂಬಾನೇ ಟ್ರೆಂಡಿಂಗ್ ನಲ್ಲಿ ಇದೆ ಅಂಡ್ ವೇರ್ ಮಾಡಿದ್ರು ಅಷ್ಟೇನೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅಂಡ್ ನಿಮ್ಗೆ ಮಧ್ಯದಲ್ಲಿ ಏನ್ ಕಾಣಿಸ್ತಾ ಇದೆ ಅಲ್ವಾ ಪೆಂಡೆಂಟು, ಅದು ಲಕ್ಷ್ಮಿ ಪೆಂಡೆಂಟ್ ಬಂದಿರುವಂತದ್ದು. ಸೊ ಅದಕ್ಕೆ ಕೆಳಗಡೆ ನಿಮ್ಗೆ ಬೀಡ್ಸ್ ನ ಕೊಟ್ಟಿದ್ದಾರೆ ನೋಡಿ ಪಿಂಕ್ ಕಲರ್ ನಲ್ಲಿ. ಸೊ ಅದು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮ್ಗೆ ಆ ರೀತಿಯಾಗಿ ಬೇಕು ಅಂದ್ರೂ ತಗೋಬಹುದು ಅಥವಾ ಗೋಲ್ಡ್ ಅಲ್ಲೇ ಬೀಡ್ಸ್ ಬೇಕು ಅಂದ್ರೂ ಕೂಡ ಮಾಡಿಸ್ಕೋಬಹುದು. ಸೊ ಫೈನಲಿ ಡಿಸೈನ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಂಡ್ ಈ ಒಂದು ಚೋಕರ್ ಅವೈಲೇಬಲ್ ಇರುವಂತದ್ದು ಎಂ ಬಿ ಜ್ಯುವೆಲರ್ಸ್ ಮೈಸೂರಿನಲ್ಲಿ. ಸೊ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ, ಅಥವಾ ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಿದ್ರು ಕೂಡ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಅಲ್ಲಿ ಅವೈಲೇಬಲ್ ಇದೆ. ಸೊ ಫೈನಲಿ ಇದಕ್ಕೆ ವೆಯ್ಟ್ ಎಷ್ಟಾಗತ್ತೆ ಅನಿತಾ ಅಂತ ಕೇಳೋದಾದ್ರೆ ಇಲ್ಲಿ ಸ್ಕ್ರೀನ್ ಮೇಲೆನೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಜಸ್ಟ್ ಐದು ಗ್ರಾಮು ಏಳ್ನೂರ ಐವತ್ತು ಮಿಲಿ ಇರುವಂತದ್ದು. ಸೊ ಸಿಕ್ಸ್ ಗ್ರಾಮ್ಸ್ ಕೂಡ ಇಲ್ಲ, ಸಿಕ್ಸ್ ಗ್ರಾಮ್ಸ್ ಗಿಂತ ಇನ್ನೂ ಕಡಿಮೆನೇ ಇದೆ. ಸೊ ಇಷ್ಟ ಆಯ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ಪರ್ಚೇಸ್ ಮಾಡಬಹುದು. ಓಕೆ ಫ್ರೆಂಡ್ಸ್, ಇದು ನಾನು ತೋರಿಸ್ತಾ ಇರುವಂತ second gold pearl choker. So ಇದು ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ ಎಷ್ಟು ಸಿಂಪಲ್ ಆಗಿ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಚೋಕರ್ ಅಂತ ಹೇಳಿದ್ರೆ ನಮ್ಗೆ ಟೂ ಸೈಡ್ಸ್ ಕೂಡ ಜಸ್ಟ್ ಮುತ್ತುಗಳನ್ನ ಹಾಕಿರ್ತಾರೆ. ಈ ತರ three layers, two layers, four layers, ಮಧ್ಯದಲ್ಲಿ ಮಾತ್ರ ಪೆಂಡೆಂಟ್ ನ ಕೊಟ್ಟಿರ್ತಾರೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂಡ್ ತುಂಬಾ ಸ್ಟಿಫ್ ಆಗಿ ಕೂರುತ್ತೆ ಕುತ್ತಿಗೆಗೆ ಅಂಡ್ ತುಂಬಾ ಅಟ್ರಾಕ್ಟ್ ಆಗಿ ಕಾಣಿಸ್ತಾ ಇರುತ್ತೆ ಯಾರೇ ನೋಡಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಇದೆಲ್ಲ ನಿಮ್ಗೆ ಬ್ಯಾಕ್ ಸೈಡ್ ಥ್ರೆಡ್ ಟ್ಯಾಗ್ ನ ಕೊಟ್ಟಿರುವಂತದ್ದು ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಈ ರೀತಿ ಚೋಕರ್ಗಳಿಗೆ ಯಾರು ಕೂಡ ಗೋಲ್ಡ್ ಬ್ಯಾಕ್ ಚೈನ್ ಹಾಕಿಸ್ಕೊಳ್ಳೋದಿಲ್ಲ, ಹಾಕಿಸ್ಕೊಂಡ್ರು ಅಷ್ಟು ಲುಕ್ ಕೂಡ ಬರೋದಿಲ್ಲ. ಈ ರೀತಿ ಥ್ರೆಡ್ ಟ್ಯಾಗ್ ನ ಕೊಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಈ ಪೆಂಡೆಂಟ್ ನ ನೋಡ್ತಾ ಇದ್ದೀರಲ್ವಾ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಫುಲ್ ಗೋಲ್ಡ್ ಬಾಲ್ಸ್ ನಲ್ಲೇ ಮಾಡಿದ್ದಾರೆ, ಬೀಡ್ಸ್ ಬಂದಿದೆ ನೋಡಿ ಕೆಳಗಡೆ. ಅಂಡ್ ಮಧ್ಯದಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನ್ಸ್ ನ ಇಟ್ಟಿದ್ದಾರೆ. ಸೊ ಇನ್ನೂ ಕೂಡ ಅಟ್ರಾಕ್ಟ್ ಆಗಿ ಕಾಣಿಸ್ತಾ ಇದೆ. ಸೊ ಇದು ಬಂದು ನಿಮ್ಗೆ ರಾಜಶ್ರೀ ಜುವೆಲರ್ಸ್ ಮೈಸೂರಿನಲ್ಲಿ ಅವೈಲೇಬಲ್ ಇರುವಂತದ್ದು. ಸೊ ಇಲ್ಲೂ ಕೂಡ ನಿಮ್ಗೆ ಕೊರಿಯರ್ ಫೆಸಿಲಿಟಿ ಇರುತ್ತೆ, ಅಥವಾ ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡ್ತೀರಾ ಅಂದ್ರೂ ಕೂಡ ಇನ್ನು ಒಳ್ಳೊಳ್ಳೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಸೊ ಫೈನಲಿ ಇದಕ್ಕೆ ವೇಟ್ ಎಷ್ಟಾಗುತ್ತೆ ಅನಿತಾ ಅಂತ ಕೇಳೋದಾದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಜಸ್ಟ್ ಸಿಕ್ಸ್ ಗ್ರಾಮ್ಸ್ ಆಗುವಂತದ್ದು. ಸೊ ಬರೀ ಆರು ಗ್ರಾಮ್ಗೆ ಇಷ್ಟು ಬ್ಯೂಟಿಫುಲ್ ಆಗಿರುವಂತ ಒಂದು ಚೋಕರ್ ನಿಮ್ಗೆ ಸಿಗತ್ತೆ. ಅಂಡ್ ತುಂಬಾ ಸಿಂಪಲ್ ಆಗಿ ಯಾರೆಲ್ಲ ಇಷ್ಟಪಡ್ತೀರಾ ಅವ್ರಿಗೆ ಹೋಪ್ ಖಂಡಿತವಾಗ್ಲೂ ಈ ಡಿಸೈನ್ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀನಿ. ಸೊ ಇದು ಬಂದು ನಿಮ್ಗೆ purity nine one six hallmark ನಲ್ಲೇ ಇರುವಂತದ್ದು. ಸೊ ಬನ್ನಿ ಇವಾಗ ನೆಕ್ಸ್ಟ್ ಗೋಲ್ಡ್ ಚೋಕರ್ ಡಿಸೈನ್ ನೋಡ್ಕೊಂಡ್ ಬರೋಣ. ಓಕೆ ಫ್ರೆಂಡ್ಸ್, ಇದು ನೋಡ್ತಾ ಇದ್ದೀರಲ್ವಾ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಒನ್ ನೋಡ್ಕೊಂಡ್ ಬಂದ್ರಿ ಅಲ್ವಾ, ಸೊ ಸ್ವಲ್ಪ ಸಿಮಿಲರ್ ಆಗಿ ಇದೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಪಿಂಕ್ ಕಲರ್ ಬೀಡ್ಸ್ ಬಂದಿತ್ತು ಕೆಳಗಡೆ, ಬಟ್ ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಗ್ರೀನ್ ಕಲರ್ ಬೀಡ್ಸ್ ಬಂದಿದೆ. ಸೊ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದು ಕೂಡ ನಿಮ್ಗೆ ಲಕ್ಷ್ಮಿ ಪೆಂಡೆಂಟ್ ಬಂದಿರುವಂತದ್ದು. ಅಂಡ್ ಆ ಲಕ್ಷ್ಮಿ ಪೆಂಡೆಂಟ್ಗೆ ಮರೂನ್ ಕಲರ್ ಸ್ಟೋನ್ ನ ಕೊಟ್ಟಿದ್ದಾರೆ. ಸೊ ತುಂಬಾ ಅಟ್ರಾಕ್ಟ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಇದು ಬಂದು ತ್ರೀ ಲೇಯರ್ಸ್ ನಲ್ಲಿ ಇರುವಂತ ಒಂದು ಚೋಕರ್. ಅಂಡ್ ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅಲ್ವಾ, ನೆಕ್ಕೆ ಹಾಕಿದಾಗ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ವೇರ್ ಮಾಡಿದ್ರು ಇಷ್ಟೇ ಲುಕ್ ಆಗಿ ಕಾಣಿಸುತ್ತೆ. ಸೊ ಇದು ಕೂಡ ನಿಮ್ಗೆ purity nine one six hallmark ನಲ್ಲೇ ಇರುವಂತದ್ದು. ಅಂಡ್ ಪೆಂಡೆಂಟ್ ಬಂದು ಆಂಟಿಕ್ ಪಾಲಿಶ್ ನಲ್ಲಿ ಇದೆ. ಇದು ಕೂಡ ನಿಮ್ಗೆ ಎಂ ಬಿ ಜ್ಯುವೆಲರ್ಸ್ ಮೈಸೂರಿನಲ್ಲೇ ಅವೈಲೇಬಲ್ ಇರುವಂತದ್ದು. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ ಅಲ್ವಾ, ಕನ್ಫ್ಯೂಸ್ ಆಗ್ಬೇಡಿ, because ತುಂಬಾ ಜ್ಯುವೆಲರಿ ಶಾಪ್ದು ಇವತ್ತು ನಾನು ಮಿಕ್ಸ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಫೈನಲಿ ಇದಕ್ಕೆ ವೇಟ್ ಎಷ್ಟಾಗುತ್ತೆ ಅನಿತಾ ಅಂತ ಕೇಳೋದಾದ್ರೆ ಆರು ಗ್ರಾಮು ಎಂಟ್ನೂರು ಮಿಲಿ ಇದೆ ಅಷ್ಟೇನೆ. ಸೊ ನೋಡಿ, ಯಾವ್ದೂ ಕೂಡ ಜಾಸ್ತಿ ವೇಟ್ ಇಲ್ವೇ ಇಲ್ಲ ಇವತ್ತು ನಾನು ತೋರಿಸ್ತಾ ಇರೋದು. ಸೊ ಒಂದೊಂದು ಟೈಮ್ ಅನ್ಕೊಂಡ್ಬಿಡ್ತೀವಿ, ಸೊ ಇಷ್ಟು ಕಡಿಮೆ ಗ್ರಾಮ್ಗೆ ಸಿಗತ್ತಾ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಸಿಗತ್ತೆ. ಸೊ ನಾವು ಸರ್ಚ್ ಮಾಡ್ಬೇಕು ಅಷ್ಟೇನೆ. ಸೊ ನೆಕ್ಲೇಸ್ ಅಂದ ತಕ್ಷಣ ಮಿನಿಮಮ್ ಅಂತ ಹೇಳಿದ್ರು ಫಿಫ್ಟೀನ್ ಗ್ರಾಮ್ಸ್ ಬೇಕು ಅನ್ಕೊಂಡಿರ್ತೀವಿ. ಸೊ ಕಡಿಮೆ ಗ್ರಾಮ್ ನಲ್ಲೂ ಸಿಗತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಈ ರೀತಿ ವಿಡಿಯೋನ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇದು ನಾನು ತೋರಿಸ್ತಾ ಇರುವಂತ next gold necklace, so sorry gold pearl necklace. So ನೋಡ್ತಾ ಇದ್ದೀರಲ್ವಾ ಈ ಮುತ್ತಿನ ನೆಕ್ಲೇಸ್ ಯಾವ ರೀತಿ ಕಾಣಿಸ್ತಾ ಇದೆ ಅಂಡ್ ಎಷ್ಟು ಅಟ್ರಾಕ್ಟ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಯಾರೇ ನೋಡಿದ್ರು ತಗೋಬೇಕು ಅನ್ನೋಷ್ಟು ಚೆನ್ನಾಗಿದೆ. ಸೊ ನೋಡ್ಲಿಕ್ಕೆ ತುಂಬಾ ಸಿಂಪಲ್ ಆಗಿ ಕಾಣಿಸ್ತಾ ಇದೆ, ಬಟ್ ವೇರ್ ಮಾಡಿದ್ರೆ ಇದೆಲ್ಲ ಎಕ್ಸ್ಟ್ರಾಡಿನರಿಲಿ ತುಂಬಾ ಪ್ರೆಟ್ಟಿ ಆಗಿ ಕಾಣಿಸುತ್ತೆ.
ಸೊ ಒಂದು ಗೋಲ್ಡ್ ಚೈನ್ ನ ಕೊಟ್ಟಿದ್ದಾರೆ. ಆ ಚೈನ್ಗೆ ಬೀಡ್ಸ್ ಬಂದು ನಿಮ್ಗೆ ಮುತ್ತುಗಳನ್ನ ಕೊಟ್ಟಿದ್ದಾರೆ ಅಷ್ಟೇನೆ ಇದು. ಸೊ ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಕಡಿಮೆ ಗ್ರಾಮ್ ನಲ್ಲೂ ಕೂಡ ಇದೆ. ಸೊ ನೋಡೋಕೆ ಹೆವಿ ವೆಯ್ಟ್ ಇದೆಯೇನೋ, ತುಂಬಾ ಗಟ್ಟಿ ಇದೆಯೇನೋ ಅನ್ನೋ ರೀತಿ ಕಾಣಿಸ್ತಾ ಇದೆ ಅಷ್ಟೇನೆ. ಅಂಡ್ ಇದಕ್ಕೆ ಬ್ಯಾಕ್ ಸೈಡ್ ಯಾವುದೇ ರೀತಿ ಥ್ರೆಡ್ ಟ್ಯಾಗ್ ಆಗ್ಲಿ, ಗೋಲ್ಡ್ ಬ್ಯಾಕ್ ಚೈನ್ ಆಗ್ಲಿ ಕೊಟ್ಟಿಲ್ಲ. ಸೊ ಆಸ್ your wish, ನಿಮ್ಗೆ ಇದೇ ರೀತಿ ಬ್ಯಾಕ್ ಚೈನ್ ಗೋಲ್ಡ್ ಅಲ್ಲೇ ತಗೋಬೇಕು ಅಂದ್ರೂ ಕೂಡ ಈ ಚೈನ್ ಕಾಣಿಸ್ತಾ ಇದೆ ಅಲ್ವಾ ಸೈಡ್ ಅಲ್ಲಿ, ಅದೇ ರೀತಿ ಮಾಡಿಸ್ಕೋಬಹುದು. ಜಸ್ಟ್ ಟೂ ಟು ತ್ರೀ ಗ್ರಾಮ್ಸ್ಗೆಲ್ಲ ಮಾಡಿ ಕೊಡ್ತಾರೆ. ಇಲ್ಲ ಥ್ರೆಡ್ ಟ್ಯಾಗ್ ನೇ ತಗೊಂತೀವಿ ಅಂದ್ರೂ ಕೂಡ ಫ್ರೀ ಆಫ್ ಕಾಸ್ಟ್ ಅದನ್ನು ಕೂಡ ನೀವು ಹಾಕಿಸಬಹುದು. ಸೊ ಫೈನಲಿ ಇದು ಕೂಡ ನಿಮ್ಗೆ purity nine one six hallmark ನಲ್ಲೇ ಇರುವಂತದ್ದು. ಅಂಡ್ ಈ ಒಂದು ನೆಕ್ಲೇಸ್ ಬಂದು ನಿಮ್ಗೆ ರಾಜಶ್ರೀ ಜುವೆಲರ್ಸ್ ಮೈಸೂರಿನಲ್ಲಿ ಅವೈಲೇಬಲ್ ಇದೆ. ವಿವೇಕಾನಂದ ಸರ್ಕಲ್, ಮೈಸೂರು ಇದು ಅಡ್ರೆಸ್ ಬಂದು ನಿಮ್ಗೆ. ಸೊ ಫೈನಲಿ ಇದು ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಇಷ್ಟ ಆಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಸೊ ಫೈನಲಿ ವೇಟ್ ನ ನೋಡೋದಾದ್ರೆ ಜಸ್ಟ್ ಟೆನ್ ಗ್ರಾಮ್ಸ್ ಇದೆ ಅಷ್ಟೇ. ಬರೀ ಹತ್ತು ಗ್ರಾಮ್ಗೆ ಇಷ್ಟು ಬ್ಯೂಟಿಫುಲ್ ಆದಂತ ನೆಕ್ಲೇಸ್ ಸಿಗತ್ತೆ. ಓಕೆ ಫ್ರೆಂಡ್ಸ್, ಇದು ನಾನ್ ತೋರಿಸ್ತಾ ಇರುವಂತ ನೆಕ್ಸ್ಟ್ ಗೋಲ್ಡ್ ಪರ್ಲ್ ಹಾರ ಅಂತಾನೆ ಹೇಳ್ಬೋದು. ಇದು ಬಂದು ನಮ್ಗೆ ನೆಕ್ಲೇಸ್ ಅನ್ಲಿಕ್ಕೂ ಆಗಲ್ಲ ಅಥವಾ ಲಾಂಗ್ ಹಾರ ಅನ್ಲಿಕ್ಕೂ ಆಗಲ್ಲ, ಒಂದು ಮಿನಿ ಹಾರ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ರೇನೆ ಗೊತ್ತಾಗ್ತಾ ಇದೆ ಅನ್ಕೊಂಡಿದೀನಿ ಎಷ್ಟು ಲೆಂತ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದು ಪ್ಯೂರ್ ವೈಟ್ ಅಲ್ಲಿ ಇರುವಂತ ಮಣಿಗಳು. ಸೊ ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾಗಿ ತುಂಬಾ ಸ್ಮಾಲ್ ಸೈಜ್ ನಲ್ಲಿ ಮುತ್ತುಗಳನ್ನ ತುಂಬಾ ಜನ ಇಷ್ಟಪಡ್ತಾರೆ. ಸೊ ಹಾಗಾಗಿ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ಪೆಂಡೆಂಟ್ ಅಂತೂ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಅಂಡ್ ಇದರಲ್ಲಿ ಜೋಮಾಲ ಗುಂಡುಗಳನ್ನ ಕೊಟ್ಟಿದ್ದಾರೆ. ಸೊ ಜೋಮಾಲ ಗುಂಡು ಅಂತ ಹೇಳಿದ್ರೆ ತುಂಬಾ ಲೈಟ್ ವೇಟ್ ನಲ್ಲೇ ಇರುತ್ತೆ ಅಲ್ವಾ? ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂಡ್ ಮರೂನ್ ಕಲರ್ ಸ್ಟೋನ್ ನ ಕೊಟ್ಟಿದ್ದಾರೆ. ಅಂಡ್ ಪರ್ಲ್ ಅಲ್ಲೇ ಆ ಪೆಂಡೆಂಟ್ ನ ಮಾಡಿದ್ದಾರೆ ಅಂತ ಹೇಳ್ಬೋದು, ಬೀಡ್ಸ್ ನ ಕೊಟ್ಟು. ಅಂಡ್ ಇದು ಕೂಡ ನಿಮ್ಗೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ನಲ್ಲೇ ಇರುವಂತದ್ದು. ಅಂಡ್ ಈ ಒಂದು ಹಾರ ಬಂದು ನಿಮ್ಗೆ ಕನಕ್ ಗೋಲ್ಡ್ ಮೈಸೂರಿನಲ್ಲಿ ಅವೈಲೇಬಲ್ ಇರುವಂತದ್ದು. ಸೊ ಇದು ಕೂಡ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ. ಫೈನಲಿ ವೇಟ್ ಎಷ್ಟಾಗುತ್ತೆ ಅನಿತಾ ಈ ಒಂದು ಹಾರಾಗೆ ಅಂತ ಕೇಳೋದಾದ್ರೆ ಫಿಫ್ಟೀನ್ ಗ್ರಾಮ್ಸ್ ಇರುವಂತದ್ದು. ಸೊ ಹದಿನೈದು ಗ್ರಾಮ್ಗೆ ಈ ರೀತಿಯಾಗಿ ಹಾರನ ನೀವು ಪರ್ಚೇಸ್ ಮಾಡಬಹುದು. ಸೊ ನೆಕ್ಲೇಸ್ ಗಿಂತಾನು ನಾನು ಮುಂಚೆನೆ ಹೇಳ್ದಾಗೆ ತುಂಬಾ ಲೆಂತಿಯಾಗಿ ಬರುತ್ತೆ. ಲಾಂಗ್ ಹಾರ ಟೈಪ್ ನಲ್ಲಿ ನೀವೊಂದು ಫಿಫ್ಟೀನ್ ಗ್ರಾಮ್ಸ್ ಹಾರನ ನೀವು ತಗೋಬಹುದು.
ಓಕೆ ಫ್ರೆಂಡ್ಸ್, ಇವತ್ತು ನಾನು ತೋರಿಸಿರುವಂತ gold pearl choker and gold pearl necklace ಎಲ್ಲ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಂಡ್ ಇದಿಷ್ಟೇ ಅಲ್ಲ, ನಾನು ಮುತ್ತಿನ ಹಾರ ಕಲೆಕ್ಷನ್ಸ್ ಅಂತೂ ತುಂಬಾ ಅಂದ್ರೆ ತುಂಬಾ ಕಡಿಮೆ ಗ್ರಾಮಿಂದ ಇರುವಂತದ್ದು, ತುಂಬಾ ಫ್ಯಾನ್ಸಿ ಆಗಿರುವಂತ ಮುತ್ತಿನ ಹಾರ ಕಲೆಕ್ಷನ್ಸ್ ನ ತುಂಬಾನೇ ತೋರಿಸಿದೀನಿ. ಸೊ ನೀವೇನಾದ್ರೂ ನನಗೆ ಹೊಸದಾಗಿ ನನ್ನ ಚಾನಲ್ ನ ಯಾರಾದ್ರೂ ನೋಡ್ತಾ ಇದ್ದೀರಾ ಅಥವಾ ನನ್ನ ರೀಸೆಂಟ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅಲ್ವಾ, ಸೊ ಅವರು ನನ್ನ ಓಲ್ಡ್ ವಿಡಿಯೋಸ್ ನೋಡಿಲ್ಲ ಅನ್ಕೊಂಡಿದೀನಿ. ಸೊ ಅದನ್ನ ನೀವು ಓಲ್ಡ್ ವಿಡಿಯೋಸ್ ನ ಚೆಕ್ ಮಾಡಿದ್ರೆ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. Because ತುಂಬಾ ಕಡಿಮೆ ಕಡಿಮೆ ಗ್ರಾಮಿಂದ ತೋರಿಸಿರ್ತೀನಿ ಅಂಡ್ ತುಂಬಾ ಫ್ಯಾನ್ಸಿ ಆಗಿದೆ. ಸೊ ಅದೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂಡ್ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ದಯವಿಟ್ಟು ಹೋಗಿ ಚೆಕ್ ಮಾಡಿ. ಜಸ್ಟ್ ನೀವು ಆ, ಮುತ್ತಿನ ಹಾರ Anitha Shamanth ಅಂತನಾದ್ರೂ ಹೊಡಿಬಹುದು ಅಥವಾ ಪರ್ಲ್ ಹಾರ Anitha Shamanth ಅಂತನಾದ್ರೂ ಹೊಡಿಬಹುದು. ಸೊ ಈ ರೀತಿಯಾಗಿ ನೀವು ಟೈಪ್ ಮಾಡಿದ್ರೆ ಆ, ನಿಮ್ಗೆ ನಾನು ನಾನು ಹಾಕಿರುವಂತ ಮುತ್ತಿನ ಹಾರ ಕಲೆಕ್ಷನ್ಸ್ ನಿಮ್ಮ ಮೊಬೈಲ್ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ ನಲ್ಲಿ ಸಿಗ್ತೀನಿ ಅಂತ ಹೇಳಿದ್ರೆ ಗೋಲ್ಡ್ ಜ್ಯುವೆಲರಿ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.